ಎಲ್ರಿಗೂ ನಮಸ್ಕಾರ. ನಿಖರಾ ಗ್ರೂಪ್ನ ಮತ್ತೊಂದು ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ಸೊ ನಾರ್ಮಲ್ ಆಗಿ ಈಗ ನಾವು ಯಾವ್ದಾದ್ರು ಒಂದು ಸೈಟನ್ನ ಪರ್ಚೇಸ್ ಮಾಡ್ತೀವಿ, ಒಂದು ಹತ್ತು ಲಕ್ಷ ರೂಪಾಯಿ ಕೊಟ್ಟು ಸೈಟನ್ನ ಪರ್ಚೇಸ್ ಮಾಡ್ತೀವಿ ಅಂತಂದ್ರೆ ಒಂದಷ್ಟು ವರ್ಷಗಳು ಬಿಟ್ಟ ಮೇಲೆ ನಾವು ಖಾಲಿ ಜಾಗವನ್ನ ಹಂಗೆ ಬಿಟ್ಟಿದ್ವಿ ಅಂತಂದ್ರೆ ಅಬ್ಬಬ್ಬ ಅಂತಂದ್ರೆ ಒಂದು ಐದು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಸಿಗ್ಬೋದು. ಆದ್ರೆ ನೀವು ಇನ್ವೆಸ್ಟ್ ಮಾಡಿದಂಥ ದುಡ್ಡು ಡಬಲ್ ಅಲ್ಲ, ತ್ರಿಬಲ್ ಅಲ್ಲ, ಸಾಕಷ್ಟು ಬೆಳಿಬೇಕು ಅಂತಂದ್ರೆ ನೀವು ಆಗ್ರೋ ಫಾರೆಸ್ಟ್ರಿ ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಇಂಪ್ಲಿಮೆಂಟ್ ಮಾಡಬೇಕಾಗತ್ತೆ. ಸೊ ಇದರಿಂದ ನೀವೇನ್ ಹತ್ತು ಲಕ್ಷ ಹಾಕಿರ್ತೀರೋ ಅದು ಐವತ್ತು ಲಕ್ಷನೂ ಆಗಬಹುದು, ಒಂದು ಕೋಟಿನೂ ಆಗಬಹುದು. ಸೊ ಹೇಗೆ ಅಂತ ಗೊತ್ತಾಗಬೇಕು ಅಂತಂದ್ರೆ ಈ ವಿಡಿಯೋನ ನೀವು ಮಿಸ್ ಮಾಡದೆ ಕೊನೆ ತನಕ ನೋಡಬೇಕು. ಸೊ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆಗೆ ನಿಖರಾ ಗ್ರೂಪ್ನ ಸಂಸ್ಥಾಪಕರಾಗಿರುವಂತ ಪಿ ಕೋದಂಡರಾಮ್ ಅವರಿದ್ದಾರೆ. ಸೊ ಮೊದಲನೇದಾಗಿ ಅವರನ್ನ welcome ಮಾಡೋಣ. ಸರ್ ನಮಸ್ತೆ. ಸರ್, ನಾವು ಕೆಲವೊಂದು ಎಪಿಸೋಡ್ಗಳಲ್ಲಿ ಆಗ್ರೋ ಫಾರೆಸ್ಟ್ರಿ ಬಗ್ಗೆ ಮಾತನಾಡಿದ್ವಿ. ಬಟ್ ಈಗ ನಾವು ಆಗ್ರೋ ಫಾರೆಸ್ಟ್ರಿಯನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತಂದ್ರೆ ಲ್ಯಾಂಡ್ ಪ್ರಿಪ್ರೇಷನ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಲ್ಯಾಂಡ್ ಪ್ರಿಪ್ರೇಷನ್ ಹೇಗಿರುತ್ತೆ, ಸೊ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ಬೋದಾ?
ಈಗ ಲ್ಯಾಂಡ್ ಪ್ರಿಪರೇಷನ್ ಅನ್ನೋದಕ್ಕಿಂತಲೂ ಮೊದಲು ಲ್ಯಾಂಡು ನಾವು ಪರ್ಚೇಸ್ ಮಾಡಾಗ ಮಾಡುವಾಗ ಯಾವ ಸಾಯಿಲ್ ಕಂಡೀಷನ್ಸ್ ಇದೆ, ಫಸ್ಟ್ ಪಾಯಿಂಟ್.
ಹ್ಮ್ ಓಕೆ ಹ್ಮ್ ಹ್ಮ್
ಸಾಯಿಲ್ ಏನಾದ್ರ ಒಂದು nutrient value, type of soil, ಅದು ಮ್ಯಾಕ್ಸಿಮಮ್ ರಿಸಲ್ಟ್ ಕೊಡುವಂಥ ಟಿಂಬರ್ ಗಿಡನ ಬೆಳೆಸೋದಕ್ಕೆ ಪೂರಕವಾಗಿರುತ್ತಾ ಅನ್ನೋದನ್ನ ನಾವು ಟೆಸ್ಟ್ ಮಾಡಬೇಕು.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಅದು ಟೆಸ್ಟ್ ಮಾಡಿ ಅದು ಓಕೆ ಆದಮೇಲೆ then we have to see the climatic conditions.
ಹ್ಮ್
ಈ ಪರ್ಟಿಕ್ಯುಲರ್ ಜಾಗದಲ್ಲಿ ಈ ಸಾಯಿಲ್ ಕಂಡೀಷನ್ಗೆ ಕ್ಲೈಮೇಟು ಸಪೋರ್ಟ್ ಮಾಡುತ್ತಾ ಈ ಗಿಡಗಳನ್ನ ಬೆಳೀಲಿಕ್ಕೆ, ಅದರಿಂದ what result will come, ಎರಡನೇ ಪಾಯಿಂಟ್.
ಓಕೆ ಹ್ಮ್ ಹ್ಮ್
ಮೂರನೇದು whether there is sufficient water, what amount of water is required and whether that is sufficient to grow this particular type of trees.
hmm Okay
ಇದಿಷ್ಟು ಸ್ಟಡಿ ಮಾಡೋದು. What is the tree ಅನ್ನೋದು ತುಂಬ ಇಂಪಾರ್ಟೆಂಟ್. ನಾವಿವಾಗ ಮಾತಾಡ್ತಿರೋದು ಆಗ್ರೋ ಫಾರೆಸ್ಟ್ರಿ.
ಹೌದು.
ಆಗ್ರೋ ಫಾರೆಸ್ಟ್ರಿಯಲ್ಲಿ ಎಕನಾಮಿಕ್ ಬೆನಿಫಿಟ್ಟೇ ಮೇಯ್ನ್ ಕನ್ಸಿಡ್ರೇಷನ್ ಆಗೋ ಥರ ಮಾತಾಡ್ತಿದ್ದೀವಿ.
ಹ್ಮ್
ಎಕನಾಮಿಕ್ ಕನ್ಸಿಡ್ರೇಷನ್ನೇ ಮೇಯ್ನ್ ಆದರೆ ಯಾವ ಟಿಂಬರು ನಾವು ಹಾಕಿದ್ರೆ ಮ್ಯಾಕ್ಸಿಮಮ್ ಫೈನಾನ್ಷಿಯಲ್ ರಿಟರ್ನ್ಸ್ ಬರುತ್ತೋ ಆ ಟಿಂಬರೇ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಈಗ ನಿಮ್ಗೆ ಬೇಕಾದಷ್ಟು ಟಿಂಬರ್ ಗಿಡಗಳಿದೆ, ರೈಟ್ ಫ್ರಮ್ ಬ್ಯಾಂಬು, mahogany, ಈ ಥರ ನಿಮಗೆ melia dubia, red sandalwood, sandalwood, teak, silver oak, ಈ ಥರ ಬೇರೆ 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 ರೀತಿಯಾದಂಥ ಟಿಂಬರ್ ಟ್ರೀಸ್ ಇದೆ.
ಓಕೆ ಹ್ಮ್ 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 ಹ್ಮ್
ಅರ್ಥ ಆಯ್ತು? We are not talking of fruit trees, we are talking of timber trees.
okay Trees. Hmm
Okay, ಯಾಕೆ ಟಿಂಬರ್ ಟ್ರೀಸ್ ಅಂದರೆ ಟಿಂಬರ್ ಟ್ರೀಸಲ್ಲಿ over a period of time ಅದು ನಿಮಗೆ ಮ್ಯಾಕ್ಸಿಮಮ್ ರಿಟರ್ನ್ಸ್ ಕೊಡುತ್ತೆ. Timber is in demand for various requirements.
hmm hmm hmm.
ಅರ್ಥ ಆಯ್ತಲ್ಲ? ಫರ್ನಿಚರಿಂದ ಹಿಡಿದು ಕಾಸ್ಮೆಟಿಕ್ಸಿಂದ ಹಿಡಿದು ನಿಮ್ಗೆ ಏನೇನು ಬೇಕಾಗಿದೆಯೋ ಎಲ್ಲಕ್ಕೂ ಟಿಂಬರ್ ಬೇಕು.
ಹೌದು. ಹ್ಮ್.
ಗೊತ್ತಾಯ್ತಾ?
ಸೊ ಮಾರ್ಕೆಟಲ್ಲಿ ಒಳ್ಳೆ ಡಿಮಾಂಡ್ ಇದೆ.
ಫಾರ್ ಎಕ್ಸಾಂಪಲ್ ಡಿಮ್ಯಾಂಡ್ ಇದೆ.
ಹ್ಮ್.
ಈಗ ಬೋಟ್ಸ್ ಮಾಡಬೇಕು, ಏನೇ ರೀತಿ ಯಾವುದೇ ರೀತಿಯಾದ ವುಡ್ ಐಟಮ್ ಮಾಡಬೇಕು ಅಂದರೆ ಟಿಂಬರ್ ಬೇಕು.
ಹ್ಮ್ ಹ್ಮ್.
ಅದರಲ್ಲೂ ಎಸ್ಪೆಷಲಿ ನೀವು ತುಂಬ ಚೆನ್ನಾಗಿರುವಂಥ ಈಗ ಟೀಕ್ಗೆ ಯಾಕೆ ಅಷ್ಟೊಂದು ಬೆಲೆ? ಟೀಕ್ ಟೀಕ್ ಮರದ ಫರ್ನಿಚರ್ ಮಾಡ್ತಾರೆ, ಹೌದಾ?
ಹ್ಮ್. ಹೌದು.
ಯಾಕೆ ಟೀಕ್ ಮರದ ಫರ್ನಿಚರೇ ಮಾಡಬೇಕು ಅಂದರೆ it has got a good grains and it looks very beautiful, its longevity is good and it is a status symbol.
hmm.
ಇದೆಲ್ಲ ಫ್ಯಾಕ್ಟರ್ಸ್ ಬರುತ್ತೆ. ಈ ಥರ ಇರೋದ್ರಿಂದ ಟಿಂಬರ್ ಬೇಕಾದಷ್ಟು ಕಡೆ ತುಂಬ ಡಿಮ್ಯಾಂಡ್ ಇದೆ.
ಹ್ಮ್ ಹ್ಮ್.
Especially abroad this is in a greater demand.
Okay.
Okay, so ಹಾಗಾಗಿ ಏನಾಗುತ್ತೆ, ಟಿಂಬರ್ ಟ್ರೀಸು ಬೆಳೆಸೋದು ಒಳ್ಳೆ ಲಾಭದಾಯಕವಾದಂಥ ವಿಷಯ.
hmm. ಹ್ಮ್.
ಯಾಕೆ ಲಾಭದಾಯಕ ಅಂದರೆ their supply is less, demand is high.
hmm.
ಈ ಟಿಂಬರ್ ಟ್ರೀಸು ನಾವು ಸೆಲೆಕ್ಟ್ ಮಾಡಬೇಕು. ಆ ಟಿಂಬರ್ ಟ್ರೀಸ್ಗೆ ಬೇಕಾಗಿರುವಂಥ soil conditions, climatic conditions, rainfall support ಆಗುತ್ತಾ ಅಂತ ನೋಡಬೇಕು. ಇವೆಷ್ಟು ಬೇಸಿಕ್ ಇದನ್ನು ಐಡೆಂಟಿಫೈ ಮಾಡಿದ ಮೇಲೆ ಆ್ಯಕ್ಚುಲಿ ನಾವು we have to work out on agroforestry concept.
ಹ್ಮ್ ಹ್ಮ್ ಹ್ಮ್.
ಅರ್ಥ ಆಯ್ತಲ್ವ? ಇದನ್ನ ಯಾವುದೂ ಮಾಡಿದಿರ ಸುಮ್ಮನೆ ಲ್ಯಾಂಡ್ ತೊಗೊಂಬಿಟ್ಟು, ಈಗ ಆಂಧ್ರ ಪ್ರದೇಶದಲ್ಲಿ ತೆಂಗಿನ ಮರ ಜಾಸ್ತಿ ಬೆಳೆಯೋಲ್ಲ, ನಾನು ತೆಂಗಿನ ಮರ ಹಾಕ್ತೀನಿ.
ಓಕೆ. ಹೌದು. ನಾವು ಅಲ್ಲೋಗಿ ತೆಂಗ್
ಆಮೇಲೆ ತಿಪ್ಟೂರಲ್ಲಿ ಬಂದು ನಾನು ಶ್ರೀಗಂಧ ಹಾಕ್ತೀನಿ, ಈ which doesn't match.
Hmm hmm.
The they are two two different things.
ಹ್ಮ್.
ಇಲ್ಲಿ ತಿಪ್ಟೂರಲ್ಲಿ ನಿಮಗೆ ತೆಂಗಿನ ಮರ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಒಳ್ಳೆ ಕೋಕೋನಟ್ ಸಿಗುತ್ತೆ, ಈಲ್ಡ್ ಸಿಗುತ್ತೆ.
ಹೌದು.
ಆಂಧ್ರನಲ್ಲಿ ಹೋದರೆ ನೀವು ರೆಡ್ ಸ್ಯಾಂಡ್ಲ್ವುಡ್ಡು, ಸ್ಯಾಂಡ್ಲ್ವುಡ್ಡು ಎಲ್ಲ ಅದಕ್ಕೆ ಬೇಕಾಗಿರುವಂಥ ಪೂರಕವಾಗಿರುವಂಥದ್ದಿದೆ.
ಹ್ಮ್.
ಟೀಕ್ ಬೇರೆ ಕಡೆ ಬೆಳೆಯುತ್ತೆ, ಆದರೆ ಟೀಕ್ ಅಲ್ಲಿ ಜಾಸ್ತಿ ಬೆಳೆಯೋದಿಲ್ಲ. ಈ ಥರ ಅಂದರೆ ಬೆಳೆಯುತ್ತೆ, but not in a robust way, in a condition in which it grows sufficiently
ಹ್ಮ್ ಹ್ಮ್. hmm.
quickly and giving more yield.
ಹ್ಮ್ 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 ಹ್ಮ್.
ಅರ್ಥ ಆಯ್ತಲ್ವಾ? ಇಲ್ಲಿ ಎಲ್ಲ ಫ್ಯಾಕ್ಟರ್ಸು ನಾವು ಕನ್ಸಿಡರ್ ಮಾಡ್ಬೋದು.
ಹ್ಮ್ ಹ್ಮ್.
ಈಗ sandalwood, red sandalwood are the most in demand timber trees.
ಹೌದು.
ಯಾಕೆಂದರೆ ಅದರ market value is very high.
ಹ್ಮ್ ಹ್ಮ್.
ಅದರಲ್ಲೂ sandalwood is very very ಏನು bigger in demand and it carries a higher rate than red sandalwood.
hmm.
ಈಗ ಈ ಈ ಸ್ಯಾಂಡ್ಲ್ವುಡ್ಡಲ್ಲಿ ಈ ಹಾರ್ಟ್ ವುಡ್ ಅಂತ ಇರುತ್ತೆ. ಹಾರ್ಟ್ ವುಡ್ is ಈಗ ನಾವು ಒಂದು ಮರದ ಟ್ರಂಕ್ ತೊಗೊಂಡ್ರೆ ಅದರ ಒಳಗಡೆ ಇರುತ್ತಲ್ವ ತೀರ್ಲು, ಅದು ಹಾರ್ಟ್ ವುಡ್ಡು.
ಹ್ಮ್. ಹೌದು ಹೌದು. ಓಕೆ.
ಆ heart wood contains sandalwood oil also.
Hmm.
Okay, ಅದು ತುಂಬ ಕಾಸ್ಟ್ಲಿ, ಗೊತ್ತಾಯ್ತಲ್ಲ?
ಕಾಸ್ಟ್ಲಿ.
ಅದು it it goes in one K G is equal to ಒಂದು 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 ಲ್ಯಾಕ್ ರುಪೀಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಆ ಥರ ಒಂದು ಒಂದು ಲೀಟರ್ ಒಂದು litre of sandalwood oil will carry a lakh rupees value.
Hmm.
ಅರ್ಥ ಆಯ್ತಲ್ವಾ? ಹಾರ್ಟ್ ವುಡ್ಡೇ ತುಂಬ ಕಾಸ್ಟ್ಲಿ ಇರುವಂಥದ್ದು ಇದೆ.
ಕಾಸ್ಟ್ಲಿ ಇರುತ್ತೆ.
ಒಂದು it it grows fifteen twenty K K Gs ಬೆಳೆಯುತ್ತೆ.
ಹ್ಮ್.
ಫಿಫ್ಟೀನ್ ಕೆ ಜಿಸ್ಗೆ ನಿಮಗೆ ಫಿಫ್ಟೀನ್ ತೌಸಂಡ್ ರುಪೀಸ್ ಅಂತಂದ್ರೆ ಒಂದು two lakh twenty five thousand ಒಂದು ಮರದಲ್ಲೇ ಸಿಗುತ್ತೆ ಹಾರ್ಟ್ ವುಡ್ಡಿಂದ.
ಹ್ಮ್ ಹ್ಮ್.
ಅದರಲ್ಲದೆ ಅದಲ್ಲದೆ ಬಾರ್ಕ್ ಅಂತ ಮೇಲಿರುತ್ತಲ್ಲ, ಅದು ಕೂಡ ಯೂಸ್ ಆಗುತ್ತೆ ಯೂಸ್ ಆಗುತ್ತೆ That is for cosmetics, Ayurvedic production, ನಿಮ್ಮ ಪರ್ಫ್ಯೂಮ್ಸ್ ಮಾಡಲಿಕ್ಕೆ ಅದಕ್ಕೆಲ್ಲ ಬೇಕು.
ಅದು ಯೂಸ್ ಆಗತ್ತೆ. ಹ್ಮ್.
ಸೊ ಹಾಗಾಗಿ ಯಾವುದು ನಮಗೆ ತುಂಬ ಇಂಪಾರ್ಟೆಂಟ್ ಇದೆಯೋ ಅದನ್ನು, ಯಾವುದು ಎಕನಾಮಿಕ್ ರಿಟರ್ನ್ಸ್ ಸಿಗುತ್ತೋ ಅದನ್ನ ಬೆಳೆಸ್ಬೇಕು.
ಹ್ಮ್. ಓಕೆ.
It normally ಒಂದು ಹದಿನೈದು ವರ್ಷ ಆಗುತ್ತೆ ಒಂದು ಹಾರ್ಟ್ ವುಡ್ಡು ಚೆನ್ನಾಗಿ ಸ್ಯಾಂಡಲ್ವುಡ್ಡಲ್ಲಿ ಬೆಳಿಬೇಕು ಅಂತಂದರೆ.
ಹ್ಮ್ ಹ್ಮ್.
ಹದಿನೈದರಿಂದ ಇಪ್ಪತ್ತು ವರ್ಷನೇ ಆಗುತ್ತೆ.
ಬೇಕು. ಹ್ಮ್.
ಬಟ್ ಹದಿನೈದು ವರ್ಷಕ್ಕೆ ಹಾರ್ಟ್ ವುಡ್ ಸಿಗುತ್ತೆ. ಸೊ ಈ ಹದಿನೈದು ವರ್ಷ ಅದನ್ನ ಕಾಪಾಡಬೇಕು. Because as you ನೀವು ಒಂದು ಯಾವುದೋ ಒಂದು ಆ, ಪದಾರ್ಥನ ಮ- ನೀವು ಸೇಫ್ ಗಾರ್ಡ್ ಮಾಡಿ ಒಂದು ಹದಿನೈದು ವರ್ಷ ಅದನ್ನು ಮೇಂಟೈನ್ ಮಾಡಿದ್ರೆ ನಿಮ್ಗೆ ಏನು ರಿಟರ್ನ್ ಸಿಗುತ್ತೋ ಅದೇ ಥರ ಇದನ್ನು ನಾವು ಸೇಫ್ ಗಾರ್ಡ್ ಮಾಡಬೇಕು. ಇದ್ರ ಇನ್ವೆಸ್ಟ್ಮೆಂಟು ಎರಡು.
ಹ್ಮ್.
ಒಂದು basically the land cost.
Cost ಬರುತ್ತೆ. ಹ್ಮ್.
ಅದಾದಮೇಲೆ ಇದಕ್ಕೆ ಏನು ಮಾಡಬೇಕು? ಈ ಸ್ಯಾಂಡ್ಲ್ವುಡ್ಡು ಕಾಸ್ಟ್ಲಿ ಪ್ರಾಡಕ್ಟ್ ಆಗಿಂದ ಥೆಫ್ಟ್ ಜಾಸ್ತಿ ಆಗುತ್ತೆ, ಕಳ್ತನ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್. ಹೌದು.
ಸೆಕ್ಯೂರಿಟಿ ಪ್ರೊವೈಡ್ ಮಾಡಬೇಕು.
ಹ್ಮ್.
ಲ್ಯಾಂಡ್ ತೊಗೊಂಡ್ಮೇಲೆ ಆ ಲ್ಯಾಂಡಿಗೆ ಫೆನ್ಸಿಂಗ್ ಮಾಡಬೇಕು.
ಹ್ಮ್ ಹ್ಮ್.
ಫೆನ್ಸಿಂಗ್ ಮಾಡಿದ್ಮೇಲೆ ಅದಕ್ಕೆ ಸೆಕ್ಯೂರಿಟಿ ಕ್ರಿಯೇಟ್ ಮಾಡಬೇಕು.
ಓಕೆ.
ವೀಡ್ಸು ಅದು ಇದು ತೆಗಿಬೇಕು.
ಹ್ಮ್.
ಅದಕ್ಕೆ ಬೇಕಾಗಿರೋ ನೀರು, ಗೊಬ್ಬರ ಟೈಮ್ ಟೈಮ್ಗೆ ಕೊಡಬೇಕು.
ಅಂದ್ರೆ ಇದೆಲ್ಲ ಮೇಂಟೆನೆನ್ಸ್ ಅಂಡರಲ್ಲಿ ಬರುತ್ತೆ.
ಇದೆಲ್ಲ ಮಾಡೋದಕ್ಕೆ ಒಂದು ಏಜೆನ್ಸಿ ಇರಬೇಕು.
ಹ್ಮ್.
ಅರ್ಥ ಆಯ್ತಲ್ವಾ? ಇಂಡಿವಿಜುವಲ್ ಆಗಿ ಹೋಗಿ ನಾವು ಈಗ ಬೆಂಗಳೂರಲ್ಲಿ ಇರ್ತೀವಿ, ನಾವೆಲ್ಲೋ ಆಂಧ್ರದಲ್ಲಿ ಲ್ಯಾಂಡ್ ತೊಗೊಂಡು ಕಮ್ಮಿ ಬೆಲೆ ಅಂತ ಅಲ್ಲಿ ನಾನೇ ಮೇಂಟೈನ್ ಮಾಡ್ತೀನಿ ಅಂದರೆ ಅದು ಮೇಂಟೈನ್ ಮಾಡಲಿಕ್ಕೆ ಅಲ್ಲಿ ಒಂದು ಏಜೆನ್ಸಿ ಇದ್ದು ಆ ಏಜೆನ್ಸಿ ಆ ಜವಾಬ್ದಾರಿ ತಗೊಳ್ಳುತ್ತೆ ಅಂತಂದರೆ, ಮೇಂಟೆನೆನ್ಸ್ ಕಾಸ್ಟ್ ಕೊಟ್ಟರೆ, ಅದನ್ನ ನಾವು ವರ್ಷಕ್ಕೊಂದು ಸರಿ ಆದರೂ ಹೋಗಿ ನೋಡಿ ಅದ್ರ ಬಗ್ಗೆ ಮುತುವರ್ಜಿ ತಗೊಳ್ತೀವಿ ಅಂದರೆ this project will work good.
ಆಗಲ್ಲ ಸರ್. ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. Okay.
ಇದು this is a passive income generation ಮಾಡುವಂಥದ್ದು.
ಹೌದು ಹೌದು.
ಇಲ್ಲಿ ಕೆಲಸ ನಾವು ಮಾಡಬೇಕಾಗಿಲ್ಲ.
ಹ್ಮ್.
ನಾವು ಮಾಡ್ಬೇಕಾಗಿರೋದು basic investment, small investment.
Okay.
ಒಂದು ಟೆನ್ ಲ್ಯಾಕ್ಸು ಲ್ಯಾಂಡ್ ಮೇಲೆ ಒಂದು ಫೈವ್ ತೌಸಂಡ್ ಸ್ಕ್ವೇರ್ ಫೀಟ್ ಅಷ್ಟು ಜಾಗಕ್ಕೆ ಒಂದು ಟೆನ್ ಲ್ಯಾಕ್ಸ್ ಇನ್ವೆಸ್ಟ್ ಮಾಡಿ, ಒಂದು ಫೆನ್ಸಿಂಗಿಗೆ ಒಂದು ಒಂದು ಲಕ್ಷ, ಒಂದು ಕಾಲು ಲಕ್ಷ ಆಗುತ್ತೆ.
ಹ್ಮ್. ಹ್ಮ್.
ಆ ಫೆನ್ಸಿಂಗ್ ಮಾಡಿ, ಪ ಟ್ರೀಸು, ಆ ಮೆನ್ಯೂರು ಅದೆಲ್ಲ ಸ್ವಲ್ಪ ಏನು ಬೇಕಾಗಿರೋ ಡ್ರಿಪ್ ಇರಿಗೇಷನ್ನು ಅದೆಲ್ಲ ಮಾಡಲಿಕ್ಕೆ ಅದಕ್ಕೊಂದೊಂದು ಒಂದು ಕಾಲು ಲಕ್ಷ, ಒಂದೂವರೆ ಲಕ್ಷ ಆಗುತ್ತೆ. ಅದಿಷ್ಟು ಮಾಡಿಬಿಟ್ರೆ ಎವ್ರಿ ಇಯರ್ ಒಂದು twenty thousand twenty five twenty five thousand maintenance cost ಬರುತ್ತೆ.
ಹ್ಮ್. ಓಕೆ.
ಅದು ಮೇಂಟೆನೆನ್ಸ್ ಮೇಂಟೆನೆನ್ಸ್ ಅಂದರೆ ಏನು? ನಿಮ್ಮ ಪಾತಿ ತೆಗಿಬೇಕು, ಅದರ ಮರದ ಟೊಂಗೆಗಳನ್ನೆಲ್ಲ ಕಟ್ ಮಾಡಬೇಕು, ಬ್ರಾಂಚಸ್ನೆಲ್ಲ.
ಹ್ಮ್. ಹ್ಮ್.
ಮತ್ತು ಇದಕ್ಕೆ ವೀಡ್ಸು ಅದು ಇದು ಬರ್ದಿರಂಗೆ ನೋಡ್ಕೊ, ಡಿಸೀಸ್ ಬರ್ದಿರಂಗೆ ನೋಡ್ಕೋಬೇಕು.
ಹ್ಮ್ ಹ್ಮ್.
ಅದಕ್ಕೆ ಗೊಬ್ಬರ ಕೊಡಬೇಕು, ನೀರು ಕೊಡಬೇಕು, wherever it is required.
okay. ಹ್ಮ್ ಹ್ಮ್.
ಇಷ್ಟು ನಾವು ಮಾಡಿಬಿಟ್ರೆ, ಗೊತ್ತಾಯ್ತಾ, ಇದು ಏನು ಮಾಡುತ್ತೆ? ಇದು ಬೆಳೆಯುತ್ತೆ. ಅದ್ರ ಪಾಡಿಗೆ ಅದು ಬೆಳೆಯುತ್ತೆ. ನೀವೇನು ಬಂದು ಅದನ್ನ ಬೆಳೆಸ್ಬೇಕಾಗಿಲ್ಲ, ಅದ್ರ ಪಾಡಿಗೆ ಅದು ಬೆಳೆಯುತ್ತೆ.
ಹೌದು ಹೌದು. ಹ್ಮ್.
ಇದು ಅದ್ರ ಪಾಡಿಗೆ ಅದು ಬೆಳೆದಿರೋದು ಒಂದು ಹದಿನೈದು ವರ್ಷ ಆದಮೇಲೆ it will become a big asset for you.
Hmm. So calculation ಹೇಳ್ಬೋದಾ ಸರ್, ಎಷ್ಟು ರಿಟರ್ನ್ ಸಿಗುತ್ತೆ?
ಖಂಡಿತ ಹೇಳ್ಬೋದು. ಅದರಲ್ಲೇನಿದೆ, ಒಂದು ಹತ್ತು ಲಕ್ಷ ರೂಪಾಯಿ ಲ್ಯಾಂಡ್ ಅಷ್ಟು, ಒಂದು ಐದು ಲಕ್ಷ ಆರು ಲಕ್ಷ ರೂಪಾಯಿ ಅಷ್ಟು ಫೆನ್ಸಿಂಗು, ಡ್ರಿಪ್ ಇರಿಗೇಷನ್ನು, ಸ್ಯಾಪ್ಲ್ಸು, ಸ್ಯಾಪ್ಲಿಂಗ್ಸು ಅದು ಇದು ಸ್ವಲ್ಪ ಕೆಲವು ಮರಗಳು ಸತ್ತೋಗುತ್ತೆ, ಮಾರ್ಟಾಲಿಟಿ ರೇಟ್ ಇರುತ್ತೆ, ಅದನ್ನ ರೀಪ್ಲೇಸ್ ಮಾಡೋ ಕಾಸ್ಟು, ಈ ಮೇಂಟೆನೆನ್ಸ್ ಕಾಸ್ಟು ಒಂದು ಹದಿನೈದು ವರ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಪ್ರಕಾರ ಒಂದು ಮೂರು ಲಕ್ಷ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಎಲ್ಲ ಸೇರಿ ಒಂದು ಹದಿನೈದು ಹದಿನಾರು ಲಕ್ಷ ಆಗುತ್ತೆ.
ಹ್ಮ್. ಓಕೆ.
ಹದಿನೈದು ಹದಿನಾರು ಲಕ್ಷ ಹಾಕಿದ್ರೆ ಒಂದು ಐದು ಸಾವಿರ ಚದರ ಅಡಿಯಲ್ಲಿ ಎರಡು types of most fruitful economic value ಇರುವಂಥ ಗಿಡಗಳನ್ನ ಬೆಳೆಸ್ಬೋದು, ಟಿಂಬರ್ನ ಬೆಳೆಸ್ಬೋದು.
ಹ್ಮ್. ಓಕೆ. ಹ್ಮ್.
ಒಂದು ಸ್ಯಾಂಡ್ಲ್ವುಡ್ಡು, ಅದಕ್ಕೆ ಸಪೋರ್ಟಿವ್ ಆಗಿ ಹೋಸ್ಟ್ ಪ್ಲಾಂಟ್ ಅಂತೀವಿ.
ಹ್ಮ್.
ಸ್ಯಾಂಡ್ಲ್ವುಡ್ ಅದಷ್ಟು ಕಡೆ ಬೆಳೆಯೋಲ್ಲ.
ಹ್ಮ್.
ಸ್ಯಾಂಡ್ಲ್ವುಡ್ಗೆ ಒಂದು ಹೋಸ್ಟ್ ಪ್ಲಾಂಟ್ ಬೇಕು.
ಪ್ಲಾಂಟ್ ಬೇಕೇ ಬೇಕು.
ಹೋಸ್ಟ್ ಪ್ಲಾಂಟ್ ಅಂದರೆ ಏನು ಅಂದರೆ, sandalwood will take its food through the roots of the host plant.
Okay.
Food, nutrients, water ಇದೆಲ್ಲ ಬೇರೆ ಪ್ಲಾಂಟಿನ ರೂಟ್ಸಿಂದ ಅದು ತಗೊಳುತ್ತೆ.
hmm. ಹ್ಮ್.
ಸೊ ಒಂದು ಎರಡು ಮೂರು ಅಡಿ ಡಿಸ್ಟೆನ್ಸಲ್ಲಿ ಈ ಸ್ಯಾಂಡ್ಲ್ವುಡ್ ಸ್ಯಾಪ್ಲಿಂಗ್ ಹಾಕಿ ಒಂದು ಮೆಲಿಯಾ ಡ್ಯೂಬಿಯಾ ಅಂತ ಫಾರ್ ಎಕ್ಸಾಂಪಲ್ ಹೆಬ್ಬೇವು ಅಂತೀವಿ, ಹೆಬ್ಬೇವಿನ ಗಿಡ ಹಾಕಿದ್ರೆ that's a very good host plant to that.
ಹ್ಮ್. ಓಕೆ. ಹ್ಮ್. ಹ್ಮ್.
ಯಾಕೆ ಮೆಲಿಯಾ ಡ್ಯೂಬಿಯಾನೇ ಅಂತಂದ್ರೂ ಬೇರೆ ಬೇರೆ ಹೋಸ್ಟ್ ಪ್ಲಾಂಟ್ಗಳಿದೆ, ಆದರೆ ಈ Melia dubia is also a timber giving plant.
ಹೌದು. Hmm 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 hmm.
So ಅರ್ಥ ಆಯ್ತಾ? ಇದು ಕೂಡ ಬೆಳೆದು ದೊಡ್ಡದಾಗತ್ತೆ, ಇದು ಕೂಡ ರಿಟರ್ನ್ಸ್ ಕೊಡುತ್ತೆ.
ಒಳ್ಳೆ ಪ್ರಾಫಿಟ್ ಕೊಡುತ್ತೆ. ಹ್ಮ್ ಹ್ಮ್ ಹ್ಮ್.
ಅರ್ಥ ಆಯ್ತಾ? ಒಂದು ಐದು ಸಾವಿರ ಚದರ ಅಡಿಯಲ್ಲಿ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದ್ರೆ ಹತ್ತು ಅಡಿ ಅಂದರೆ ಹನ್ನೆರಡು ಅಡಿ ಡಿಸ್ಟೆನ್ಸಲ್ಲಿ ಒಂದು ಗ್ರಿಡ್ ಮಾಡಿ ಕರೆಕ್ಟಾಗಿ ನೀವು ಟ್ರೀಸ್ ಹಾಕ್ಬಿಟ್ರೆ ಒಂದು ನಲ್ವತ್ತು ಗಿಡ ಅದು, ಒಂದು ನಲ್ವತ್ತು ಗಿಡ ಇದು ಬೆಳೆಸ್ಬಿಟ್ರೆ ಹೋಸ್ಟ್ ಪ್ಲ್ಯಾಂಟು, ಅದ್ರ ಪಕ್ಕದಲ್ಲೇ ಸ್ಯಾಂಡ್ಲ್ವುಡ್ಡು, ನಲ್ವತ್ತು ಸ್ಯಾಂಡ್ಲ್ವುಡ್ಡು, ನಲ್ವತ್ತು ಮೆಲಿಯಾ ಡ್ಯೂಬಿಯಾ, ನಿಮ್ಗೇನಾಗುತ್ತೆ ಒಂದು ಹದಿನೈದು ಹದಿನಾರು ವರ್ಷಕ್ಕೆ ಇದು ತುಂಬ ದೊಡ್ಡ ಫಾರೆಸ್ಟ್ ಥರ ಆಗುತ್ತೆ ಆ ಪರ್ಟಿಕ್ಯುಲರ್ ಸ್ಮಾಲ್ ಪೀಸ್ ಆಫ್ ಲ್ಯಾಂಡಲ್ಲಿ.
ಹ್ಮ್. ಹ್ಮ್. ಹೌದು. ಹ್ಮ್ ಹ್ಮ್.
ಫೈವ್ ತೌಸಂಡ್ ಸ್ಕ್ವೇರ್ ಫೀಟೇ, ಜಾಸ್ತಿ ಬೇಕಾಗಿಲ್ಲ. ಹಂಡ್ರೆಡ್ ಬೈ ಫಿಫ್ಟಿ ಸೈಟಲ್ಲಿ ನಾನು ಹೇಳ್ತಿರೋದು.
ಹ್ಮ್. ಸೊ ಎಷ್ಟು ಮರ ಹಾಕ್ಬೋದು ಸರ್?
ಅದೇ ನಾನು ಹೇಳಿದ್ನಲ್ಲ, ಐವತ್ತು ಫಿಫ್ಟಿ ಬೈ ಹಂಡ್ರೆಡ್ ಪ್ಲಾಟಲ್ಲಿ ನೀವು ನಲವತ್ತು ರೇ ಇದು ಸ್ಯಾಂಡ್ಲ್ವುಡ್ಡು, ನಲವತ್ತು ಮೆಲಿಯಾ ಡುಬಿಯಾ ಹಾಕ್ಬೋದು.
ಹ್ಮ್. ಹಾ. ಸ್ಯಾಂಡಲ್ವುಡ್. ಓಕೆ. ಹ್ಮ್.
ಅದನ್ನ ಕರೆಕ್ಟಾಗಿ ಮ್ಯಾನೇಜ್ ಮಾಡಿದ್ರೆ, ಕಮರ್ಷಿಯಲಾಗಿ ನಾನು ಹೇಳ್ತಿದ್ದೀನಿ, ಇದಕ್ಕೆ ಮೇಂಟೆನೆನ್ಸು ತುಂಬ ಇಂಪಾರ್ಟೆಂಟು, ಸೆಕ್ಯೂರಿಟಿ ತುಂಬ ಇಂಪಾರ್ಟೆಂಟು.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಫೆನ್ಸಿಂಗ್ ಬಗ್ಗೆ ನಾನು ಮಾತಾಡಿದ್ದು.
ಹ್ಮ್ ಹ್ಮ್.
ಆಮೇಲೆ ಸೆಕ್ಯೂರಿಟಿನೂ ಕೂಡ ನಾವು over a period of time we have to keep the security and see that they are protected.
ಬೇಕೇ ಬೇಕು. hmm. ಹ್ಮ್.
ಯಾಕೆಂದರೆ each ವ್ಯಾ each sandalwood tree heartwood plus sandalwood oil plus bark ಇದಿಷ್ಟು ಸೇರಿದ್ರೆ ನಿಮ್ಗೊಂದು ಎರಡು ಲಕ್ಷ ರೂಪಾಯಿ ಆವ್ರೇಜ್ ಇನ್ಕಮ್ ಬರುತ್ತೆ ಒಂದು ಸ್ಯಾಂಡ್ಲ್ವುಡ್ಡಿಂದ.
hmm. ಓಕೆ. ಹ್ಮ್ ಹ್ಮ್ ಹ್ಮ್.
ಅರ್ಥ ಆಯ್ತಾ? ನಲವತ್ತು ಅಂದರೆ ಅಷ್ಟಾಯಿತು, ಎಂಬತ್ತು ಲಕ್ಷ ಎಂಬತ್ತು ಲಕ್ಷ ಆಯಿತು.
ಎಂಬತ್ತು ಲಕ್ಷ ಅಲ್ಲೇ ಆಯ್ತು. ಹೌದು.
It is a good income.
ಹ್ಮ್ ಹ್ಮ್.
ಆಮೇಲೆ ಮೆಲಿಯಾ ಡುಬಿಯಾ ಹದಿನೈದು ವರ್ಷ ಬೆಳೆಸಿದ್ರೆ ಅದು ಏಳೆಂಟು ವರ್ಷಕ್ಕೆ ಅದು ಈಲ್ಡ್ ಬಂದ್ಬಿಡುತ್ತೆ. ಬೇಕಾದರೆ ಕಟ್ ಮಾಡ್ಬೋದು, ಇಲ್ಲಾಂದರೆ ಅದು ಫರ್ನಿಚರ್ಗೆ ಬೇಕಾಗಿರೋ ಟಿಂಬರ್ ಬೆಳಿಬೇಕು ಅಂತಂದರೆ ಮೆಲಿಯಾ ಡ್ಯೂಬಿಯಾ ಒಂದು ಹದಿನೈದು ವರ್ಷ ಆದಮೇಲೆ ಒಟ್ಟಿಗೆ ಮಾರಿದ್ರೆ ಒಂದೊಂದು ಗಿಡಕ್ಕೆ ನಿಮಗೆ ಒಂದು ಹತ್ತು ಹತ್ತು ಸಾವಿರ ರೂಪಾಯಿ ಆ್ಯಾವ್ರೇಜ್ ಬರುತ್ತೆ.
ಹ್ಮ್.
ಒನ್ ಟನ್ ಈಲ್ಡ್ ಕೊಡುತ್ತೆ ಒಂದು ಮೆಲಿಯಾ ಡ್ಯೂಬಿಯಾ.
ಹ್ಮ್ ಹ್ಮ್. ಓಕೆ.
ಒನ್ ಟನ್ ಅಂದರೆ ಹತ್ತು ಸಾವಿರ ರೂಪಾಯಿ ಇವತ್ತು ಇವತ್ತಿನ ರೇಟಲ್ಲಿ.
ಹ್ಮ್ ಹ್ಮ್.
I am talking of today's rate, not after fifteen years rate.
ಹೌದು.
Fifteen year rates may years rate may be completely different.
Hmm hmm.
I am not ಏನು ಇಮ್ಯಾಜಿನಿಂಗ್ that. So ನಿಮಗೇನಾಯ್ತು, ಅದೊಂದು ನಾಲ್ಕು ಲಕ್ಷ ಬರುತ್ತೆ.
ಹ್ಮ್.
ಈ ಲ್ಯಾಂಡ್ ಕಾಸ್ಟು, ಈ ಒಂದು ಮೆಲಿಯಾ ಡುಬಿಯಾ ಬೆಳೆಸಿರೋ ಕಾಸ್ಟು Maintenance cost melia dubia cost ಅಲ್ಲಿಗೆ ಅದು ಆಲ್ಮೋಸ್ಟ್ ಸ್ಟೇಟಸ್ ಹೋಗುತ್ತೆ.
ಅಲ್ಲಿಗೆ correct ಆಯ್ತು. ಹ್ಮ್ ಹ್ಮ್.
ಸೊ ಲ್ಯಾಂಡ್ ವ್ಯಾಲ್ಯೂ ಹಾಗೆ ಇರುತ್ತೆ, ಅಪ್ರಿಷಿಯೇಟ್ ಆಗಿರುತ್ತೆ ಹದಿನೈದು ವರ್ಷಕ್ಕೆ.
ಹ್ಮ್ ಹ್ಮ್.
Even at the rate of ten percent annual appreciation ನೀವು ತಗೊಂಡ್ರೂ ಎಷ್ಟೋ ಪಟ್ಟು ಅದು ಡೆವಲಪ್ ಆಗಿರುತ್ತೆ. ಹದಿನೈದು ವರ್ಷಕ್ಕೆ ಒಂದು ಹಂಡ್ರೆಡ್ ಫಿಫ್ಟಿ ಪರ್ಸೆಂಟ್ ಡೆವಲಪ್ ಆಗಿರುತ್ತೆ.
ಹ್ಮ್ ಹ್ಮ್.
ಸೊ ಒಂದು ಕಡೆ ಹತ್ತು ಲಕ್ಷ ಬಂದು ಇಪ್ಪತ್ತೈದು ಲಕ್ಷ ಅಪ್ರಾಕ್ಸಿಮೇಟಾಗಿ ಆಗಿರುತ್ತೆ.
ಹೌದು. ಹ್ಮ್. ಬರೀ land value.
ಅಂದರೆ it is it is an imaginary situation.
Hmm.
It may be more or it may be less also, but definitely on the nega not on the negative side.
hmm. Hmm.
So ಈಗ ನೀವು ಖರ್ಚು ಮಾಡಿರುವಂಥ ಒಂದು ಐದಾರು ಲಕ್ಷ ಮೇಂಟೆನೆನ್ಸ್ ಕಾಸ್ಟು, ಫೆನ್ಸಿಂಗ್ ಕಾಸ್ಟು ಅದೆಲ್ಲ ಈ ಮೆಲಿಯಾ ಡುಬಿಯಾಯಿಂದ ಬಂದ್ಬಿಡುತ್ತೆ.
ಅಲ್ಲೇ ಬಂದ್ಬಿಡುತ್ತೆ.
ಸೊ ಸ್ಯಾಂಡ್ಲ್ವುಡ್ಡಲ್ಲಿ ಏನು ಬೆ ರಿಟರ್ನ್ಸ್ ಬರುತ್ತೆ, ಆ returns is going to be your wealth, which is a highly profitable lucrative situation.
ಹ್ಮ್. hmm. ಹೌದು. ಹ್ಮ್ ಹ್ಮ್.
ಅರ್ಥ ಆಯ್ತಲ್ವಾ? ಸೊ ನಿಮಗೆ ಲ್ಯಾಂಡು ಅಪ್ರಿಷಿಯೇಟ್ ಆಯಿತು, ಇಲ್ಲಿ ವೆಲ್ತು ಸಿಕ್ತು.
ಹ್ಮ್.
Provided you focus, you don't get any any returns or wealth without focusing.
ಹೌದು.
ನೀವು ಕಾನ್ಸಂಟ್ರೇಟ್ ಮಾಡಬೇಕು, ಅದಕ್ಕೇನೋ ಒಂದು ನಾಮಿನಲ್ ಖರ್ಚು ಮಾಡಬೇಕು, ಮುತುವರ್ಜಿ ಇಂದ ಬೆಳೆಸ್ಕೋಬೇಕು, ನೋಡ್ಕೋಬೇಕು.
ಹ್ಮ್.
ನೋಡಿಕೊಂಡ್ರೆ ಆಗುತ್ತೆ. ಟೈಮ್ ಟು ಟೈಮ್ ರೆಕ್ಟಿಫಿಕೇಷನ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನೀವು ಶ್ರೀಗಂಧದ ಗಿಡ ಮೆಲಿಯಾ ಡುಬಿಯಾ ಹಾಕಿರ್ತೀರಿ, ಮೇ ನಿಮಗೆ ಮಾರ್ಟಾಲಿಟಿ ರೇಟ್ ಅಂತ ಇರುತ್ತೆ.
ಹೌದು.
ಕೆಲವು ಗಿಡಗಳು ಸತ್ತು ಹೋಗ್ಬಿಡುತ್ತೆ, ರೀಪ್ಲೇಸ್ ಮಾಡಬೇಕು.
ಹ್ಮ್ ಹ್ಮ್.
Simultaneously you should keep replacing it. Theft ಆಗಿಬಿಡುತ್ತೆ. ಥೆಫ್ಟ್ is a is a ಏನು ಇನ್ಹರೆಂಟ್ ರಿಸ್ಕ್ there.
Hmm hmm.
So ಅದನ್ನು ಕವರ್ ಮಾಡಬೇಕು, ಅದಕ್ಕೆ ಬೇಕಾಗಿರೋ ಪ್ರಾವಿಷನ್ ಮಾಡ್ಕೋಬೇಕು. ಅರ್ಥ ಆಯ್ತಲ್ವಾ?
ಹ್ಮ್.
ಡಿಸೀಸಸ್ ಬರ್ಬೋದು, ವೈಲ್ಡ್ ಫೈರ್ ಬರ್ಬೋದು.
ಹೌದು. ಅದನ್ನು
See, in there there are many things which are act of God, but our effort should be very focused.
hmm. Correct sir.
ಅರ್ಥ ಆಯ್ತಲ್ವಾ?
ಹ್ಮ್ ಹ್ಮ್.
ಈವನ್ ನಿಮಗೆ ಸ್ವಲ್ಪ ಒಂದು ten twenty percent twenty five percent ನಿಮಗೆ ಅದರಲ್ಲಿ ತೆಗೆದು ಹಾಕಿದ್ರು ಕೂಡ there will be substantial appreciation which is going to give you lot of return.
Correct.
And ಇದು ಸೊಸೈಟಿಗೆ ಭಾಳ ಹೆಲ್ಪ್ ಆಗುವಂಥ activity, because timber trees they have got many other advantages.
hmm. Hmm hmm.
ನಾನು ಆಗಲೇ ನಿಮ್ಗೆ ಹೇಳಿದೆ, ಟೋಟಲ್ ಎಕನಾಮಿಕ್ ವ್ಯಾಲ್ಯೂ ಅಂತ ಇದೆ.
ಹೌದು.
ಆ ಒಂದು ಇದರಲ್ಲಿ ನಿಮಗೆ ಕಾರ್ಬನ್ ಸಿಕ್ವೆಸ್ಟ್ರೇಷನಿಂದ ಹಿಡಿದು ಪ್ರತಿಯೊಂದು ಆ್ಯಂಗಲಲ್ಲೂ ಈಗ ನಿಮಗೆ timber trees root system it will fertile the soil, it will hold the water.
ಹೌದು ಹೌದು. ಹ್ಮ್ ಹ್ಮ್.
ಅರ್ಥ ಆಯ್ತಲ್ವಾ?
ಹ್ಮ್.
ವಾಯ್ ಸಾಯಿಲ್ ಎರೋಷನ್ಗೆ ಅದು ತಡೆ ಹಾಕುತ್ತೆ.
ಹ್ಮ್ ಹ್ಮ್.
ಬೇಕಾದ ಅದ್ರ ಅದ್ರ ಗಿಡದಿಂದ ಉದುರುತ್ತಲ್ಲ ಎಲೆಗಳು, ಅದೆಲ್ಲ ಮಲ್ಚಿಂಗ್ ಆಗಿ ಅಲ್ಲೇ ಮೆನ್ಯೂರ್ ಆಗುತ್ತೆ.
ಹೌದು. ಅಲ್ಲೂ ಬೆನಿಫಿಟ್, Correct.
So many things are there which are good, number one.
hmm.
Number two, ನಿಮಗೆ it will act as a oxygen bank.
ಹ್ಮ್ ಹ್ಮ್. ಹೌದು ಹೌದು.
ಅರ್ಥ ಆಯ್ತಲ್ಲ? ನೀವು ಒಂದು ಸಣ್ಣ ಮನೆ ಮಾಡಿಕೊಂಡ್ರೆ ಅದ್ರ ಮಧ್ಯದಲ್ಲಿ ನಿಮಗೆ ಪೀಸ್ಫುಲ್ ಆಗಿರುತ್ತೆ.
ಹ್ಮ್.
You will enjoy the benefit and you will enjoy the wealth.
hmm hmm.
You can pass on that wealth to the next generation.
Hmm.
That is very very important.
Correct.
ಈಗ ನಮ್ಮ ಹಿಂದಿನ ಕಾಲದಲ್ಲಿ ತೆಂಗಿನ ಮರ ಯಾರೋ ಹಾಕ್ತಿದ್ರು. ತೆಂಗಿನ ಮರ ಯಾರೋ ಹಾಕಿದ್ರೆ ನಾವು ಇವಾಗ ತೆಂಗಿನಕಾಯಿ ಎಳ್ನೀರು ಎಲ್ಲ ತೊಗೊಂಡು ನಾವು we will use it. So it is not just for ಈಗ ನಮ್ಮ ಪಾಯಿಂಟಿಗೆ ನಾವು ಇನ್ವೆಸ್ಟ್ ಮಾಡಿಬಿಡ್ಬೇಕು, ನಾಳೆ ದುಡ್ಡು ತೊಗೊಂಡ್ಬಿಡ್ಬೇಕು ಅಂತಂದರೆ then this is not the place.
ಅಲ್ಲ. <chuckles> ಹ್ಮ್ ಹ್ಮ್.
ಇದು this is a asset class which is completely different.
ಹೌದು.
ಅದಕ್ಕೆ ಬೇಕಾಗಿರೋ ಅಸೆಟ್ ಕ್ಲಾಸ್ ಬೇರೆ ಇದೆ. ಅದರಲ್ಲಿ ಹಾಕಿದ್ರೆ ಬೇಕಾದರೆ you can trade share ಟ್ರೇಡಿಂಗಲ್ಲಿ minute to minute, second to second ಬೇಸಿಸಲ್ಲಿ ಇದೆ.
ಹ್ಮ್ ಹ್ಮ್.
You can trade and get that whatever returns or lose returns or whatever it is.
hmm hmm.
So ಇದು ಹಾಗಲ್ಲ. It is a completely positive, ಸೊಸೈಟಿಗೆ ಬೆನಿಫಿಟ್ ಆಗಿರುವಂಥ patience game and a passive game.
ಹ್ಮ್. ಹೌದು. Okay.
ಇದಕ್ಕೆ ಮಾಡಬೇಕಾಗಿರೋದು ಇಷ್ಟೇ, ಒಂದು ಒಳ್ಳೆ ಕಂಪನಿನ ಕಂಡುಹಿಡಿಬೇಕು.
ಹ್ಮ್.
ಎರಡನೇದು, ಆ ಕಂಪನಿ ಇದನ್ನು ಸಸ್ಟೈನೇಬಲ್ ಆಗಿ ಮುಂದಕ್ಕೆ ಕ್ಯಾರಿ ಫಾರ್ವರ್ಡ್ ಮಾಡುತ್ತಾ ಅನ್ನೋದನ್ನ ಕಂಡುಹಿಡಿಬೇಕು.
ಹ್ಮ್ ಹ್ಮ್.
ಎರಡನೇದು, ಆ ಆ್ಯಕ್ಟಿವಿಟಿಗೆ ಇನ್ವೆಸ್ಟ್ ಮಾಡಬೇಕು. ಮತ್ತು ನಾವು ಸ್ವಲ್ಪ ಮುತುವರ್ಜಿಯಿಂದ ಫಾಲೋ ಅಪ್ ಮಾಡಬೇಕು.
ಹ್ಮ್ ಹ್ಮ್.
At least once in a way we have to follow up and we have to see what developments are taking place.
hmm hmm.
If all these points are mixed up and managed, your wealth is certainly going to happen.
hmm. Okay.
Okay, I am giving a hypothetical situation. It may be plus or minus, but definitely it will, returns will be there and satisfy.
hmm. ಹೌದು. yes.
Why Nikhara ಅಂತ ಬರುತ್ತೆ ಇವಾಗ.
ಹ್ಮ್ ಹ್ಮ್.
We are the people who are giving the land at the lowest cost.
ಹೌದು.
Okay, because we have purchased land at lowest cost at the earlier stages, decades ago.
hmm. hmm hmm.
We have land, A. B, we have the experience of growing things. There is empirical evidence. ನಾನು ಹೇಳಿದ್ದೀನಿ, ಬೇಕಾದಷ್ಟು ಲಕ್ಷಾಂತರ ಗಿಡ ಬೆಳೆಸಿದ್ದೀವಿ.
ಹ್ಮ್ ಹ್ಮ್.
There are trees. We have about thousand acres of land and we have grown lot of trees.
Hmm hmm.
Okay. See, we will grow these things. Our mission is to grow trees. Okay, agroforestry is our mission.
ಹೌದು.
We have a target of a million trees to be developed.
Hmm hmm.
So you, if you purchase land, that is also a part of the tree, uh, that plan, that mission, vision, alva.
Correct. Hmm.
So we are focused. Therefore, you have to come to Nikhara.
Nikhara.
That is the point that I am just bringing in here.
hmm hmm. Okay.
There are so many other people who are doing farm plots, but their concept is different, not uh, this type of concept.
Different. Hmm hmm.
Okay, ಏನೋ ಒಂದಷ್ಟು ಗಿಡ ಹಾಕ್ತಾರೆ, ಮರ ಬರ್ತಾರೆ, ಏನೋ ಒಂದಷ್ಟು ಮ್ಯಾಂಗೋ ಹಾಕ್ತೀವಿ, ಪೊಮೊಗ್ರನೇಟ್ ಹಾಕ್ತೀವಿ, ಅದು ಬರುತ್ತೆ, ಇದು ಬರುತ್ತೆ, ಲಕ್ಷಾಂತರ ರೂಪಾಯಿ ಬರುತ್ತೆ. They are all not real.
Hmm. Correct.
ರಿಯಾಲಿಟಿಗೆ ಹತ್ತಿರ ಇರೋದಲ್ಲ ಅದು.
ಹೌದು.
Okay, what I am talking is completely real.
Hmm hmm.
If you we have done lot of research on this.
ಹೌದು.
If you correctly implement this, definitely this will give this type of result.
Okay.
Implementation is very important, maintenance is very important.
Hmm.
And other things we have already verified, because once we are purchasing the land, ಅಲ್ಲಿ ಈ ಎಲ್ಲ ಇನ್ಪುಟ್ಸು ಇದೆಯಾ ಅಂತ ಕನ್ಫರ್ಮ್ ಮಾಡಿಕೊಂಡು farm plot ಕಾನ್ಸೆಪ್ಟ್ಗೆ ಆಗ್ರೋ ಫಾರೆಸ್ಟ್ರಿಗೆ ಸೂಟೇಬಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡು ನಾವು ಮಾಡ್ತಿದ್ದೀವಿ ಒಂದು.
hmm. ಹ್ಮ್. Okay okay.
And we have sufficient land bank, so there is no need to be worried about these particular issues of going up higher land cost.
Hmm hmm. hmm hmm.
ಅದೆಲ್ಲ ಅಲ್ಲ.
ಹ್ಮ್ ಹ್ಮ್.
ಸೊ ನಿಮಗೆ ಕಂಟಿನ್ಯೂಯಸ್ ಆಗಿ ನಿಖರ ಜೊತೆ ಅಲೈನ್ ಆಗಿ ಇದನ್ನು ನೀವು ಲ್ಯಾಂಡ್ ತೊಗೊಂಡ್ರೆ your R O I, return on investment, and your C A G R is going to be of higher order with almost a certainty that they are going to get a better investment return.
ಹ್ಮ್. ಹೌದು. hmm. hmm. Correct sir. So normal ಆಗಿ ಈಗ ಆಡಿಯನ್ಸು ಒಂದು ಪ್ಲಾಟ್ನ ಪರ್ಚೇಸ್ ಮಾಡಬೇಕು ಅಂತಂದರೆ ಕಡಿಮೆ ಬೆಲೆಗೆ ಸಿಗುತ್ತಾ ಅಂತ ನೋಡ್ತಾರೆ. ಸೊ ಅದಕ್ಕೆ ಬೆಸ್ಟ್ ಆಪ್ಷನ್ ಅಂತಂದರೆ ನಿಖರಾ ಗ್ರೂಪ್ ಅಂತಲೇ ಹೇಳ್ಬೋದು. ಸೊ ಆಗ್ರೋ ಫಾರೆಸ್ಟ್ರಿ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನನ್ನು ಕೊಟ್ರಿ. ಸೊ ನೀವು ಹೇಳ್ತಾ ಹೇಳ್ತಾ ನನಗೆ ಶಾಕ್ ಆಯಿತು, ಇಲ್ಲಿ ಹಾಕಿದ್ದ ಇನ್ವೆಸ್ಟ್ಮೆಂಟು ಹತ್ತರಿಂದ ಹದಿನೈದು ಲಕ್ಷ, ಬಟ್ ಸ್ಯಾಂಡಲ್ವುಡ್ ಒಂದು ಹದಿನೈದು ವರ್ಷ ಆದಮೇಲೆ ಇಷ್ಟೊಂದು ಲಕ್ಷ ಬರುತ್ತಾ ಅಂತ ಕೇಳಿ ನನಗೆ ಶಾಕ್ ಆಯಿತು. So thank you so much sir.
Thank you.
Okay. So ನೋಡಿದ್ರಲ್ವಾ ಸ್ನೇಹಿತರೆ, ನಾರ್ಮಲ್ ಆಗಿ ನಾವು ಒಂದು farm plot ಮೇಲೆ ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಒಂದು ಹತ್ತರಿಂದ ಹದಿನೈದು ಲಕ್ಷ ಇನ್ವೆಸ್ಟ್ ಮಾಡಿದ್ರಿ ಅಂತಂದ್ರೆ ನೀವು ಕರೆಕ್ಟಾಗಿ ಫೋಕಸ್ಡ್ ಆಗಿ ಪ್ಲಾಂಟ್ಸ್ಗಳನ್ನ ಬೆಳೆಸ್ಕೊಂಬಂದ್ರಿ, ಅದರಲ್ಲೂ ಕೂಡ ಸ್ಯಾಂಡಲ್ವುಡನ್ನು ಬೆಳೆಸಿದ್ಮೇಲೆ ಹದಿನೈದು ವರ್ಷ ಆದಮೇಲೆ ಸುಮಾರು ಎಂಬತ್ತು ಲಕ್ಷದ ಮೇಲೆ ಬರುತ್ತೆ ಅಂತಂದ್ರೆ ಯಾರಿಗೆ ಬೇಡ ಹೇಳಿ. ಜೊತೆಗೆ ನೀವು ಏನು ಖರ್ಚು ಮಾಡಿರ್ತೀರೋ ಅದು ನಿಮಗೆ ಮೆಲಿಯಾಡೋಬಿಯಾದಲ್ಲಿ ರಿಟರ್ನ್ ಆಗಿ ಸಿಕ್ಕಿಬಿಡುತ್ತೆ. ಸೊ ಇಲ್ಲಿ ಲ್ಯಾಂಡ್ ವ್ಯಾಲ್ಯೂ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಕಡಿಮೆ ಬೆಲೆಗೆ ನಿಮ್ಗೆ ಇನ್ ಕೇಸ್ farm ಪ್ಲಾಟ್ನ ಪರ್ಚೇಸ್ ಮಾಡಬೇಕು ಅಂತ ಇದ್ರೆ ಸೊ ಈಗಲೇ ನಿಖರಾ ಗ್ರೂಪ್ನ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಸೊ ನೀವು ನೇರವಾಗಿ ಸಂಪರ್ಕಿಸಬಹುದು. ಮುಂದಿನ ಎಪಿಸೋಡಲ್ಲಿ ಮತ್ತಷ್ಟು ವಿಚಾರದ ಬಗ್ಗೆ ಮಾತನಾಡ್ತೀವಿ. ಅಲ್ಲಿವರೆಗೂ thank you.
Tweet, tweet, tweet. Here I go to my home. Home, sweet home. Tweet, tweet, tweet. Here I go to my home. Home, sweet home.
ಮಧುರ ಕ್ಷಣಗಳು ಸದಾ ನಿಮ್ಮ ಮನದಲ್ಲಿ. Nikhara Bharath Construction Company Limited.
Tweet, tweet, tweet.